Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀ BM Nagaraj sir ಹತ್ರ ಬಂದಿದ್ದೀವಿ. ಬೇಸಿಗೆ ಬೆಳೆಗೆ ನೀರಿನ ಅನುಕೂಲತೆ ಮಾಡಿಕೊಡ್ಬೇಕಂತ ವಿನಂತಿ ಮಾಡಿದ್ದೀವಿ. ಅವ್ರು ಕೂಡ ಅಂಕಿಅಂಶಗಳನ್ನ ಆಲೋಚನೆ ಮಾಡಿಕೊಂಡು ನಾವು ತೀರ್ಮಾನ ತೆಗೆದುಕೊಳ್ತೀವಿ. ನಾವೆಲ್ಲ ಶಾಸಕರು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೊಂದಿಗೆ ಮಾತನಾಡಿ ಇವತ್ತು ಫೆಬ್ರವರಿವರೆಗೆ ನಮ್ಮ ನೀರಿನ ಅಂಕಿಅಂಶಗಳನ್ನ ನೋಡಿಕೊಂಡು ನಾವು ICC ಸಭೆ ಕರೆತಕ್ಕಂಥ ಪ್ರಯತ್ನ ಮಾಡ್ತೀವಿ. ಆ ICC ಸಭೆಯಲ್ಲಿ ಆಗಿರ್ತಕ್ಕಂಥ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ರೈತರು ಬದ್ಧರಾಗಿರ್ಬೇಕಾಗತ್ತೆ. ನಾವ್ ಎಷ್ಟು ಸಾಧ್ಯನೋ ಬೇಸಿಗೆ ಬೆಳೆಗೆ ಅಷ್ಟು ಸಾಧ್ಯತೆ ಪ್ರಯತ್ನಗಳನ್ನ ನಾವು ಇರ್ತೇವೆ. ಅದೆಲ್ಲವೂ ಕೂಡ ICC ಸಭೆ ಮುಖಾಂತರ ತೀರ್ಮಾನಗೊಳ್ಳಲಾಗ್ತದೆ. ನಾವು ನೀರು ಉಳಿಸ್ತಕ್ಕಂಥ ಪ್ರಯತ್ನಗಳನ್ನು ಮಾಡಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಪ್ರಯತ್ನಕ್ಕೆ ನಾವೆಲ್ಲರೂ ಸಿದ್ಧರಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಶಾಸಕರು ಹೇಳಿದರೆ, ಆ ಮಾನ್ಯ ಶಾಸಕರಿಗೆ ತಮ್ಮ ತುಂಗಭದ್ರಾ ರೈತ ಸಂಘದಿಂದ ಅವರೆಲ್ಲರ ಪರವಾಗಿ ಧನ್ಯವಾದಗಳು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.